ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಿನಾಯಕ್, ವಿಕಾ Vinayaka Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮ್ಮನೇಲಿ ನೋಡಿರ್ತೀರಾ, ತರ್ಟಿ ಪರ್ಸೆಂಟ್ ಸ್ಕ್ಯಾಮ್ ಅಂತ ಹೇಳಿರ್ತೀನಿ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೂವತ್ತು ಪರ್ಸೆಂಟ್ ಸ್ಕ್ಯಾಮ್. ಏನಪ್ಪ ಇದು, ಏನೋ ಒಂಥರ ಬೇರೆ ಥರ ಇದೆಯಲ್ಲ, ಇದೇನು ಸ್ಕ್ಯಾಮು ಅಂತ ನಿಮ್ಗೆ ಅನ್ಸಿರ್ಬೋದು. ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಈ ವರ್ಷದಿಂದ ಮೂವತ್ತು ಪರ್ಸೆಂಟು ಫೀಸನ್ನು ಜಾಸ್ತಿ ಮಾಡಿದ್ದಾರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು. ನೀವು ಕಳೆದ ವರ್ಷ ಒಂದು ಲಕ್ಷ ಕಟ್ಟಿದ್ರೆ ಈ ವರ್ಷ ಒಂದು ಲಕ್ಷದ ಮೂವತ್ತು ಸಾವಿರ ಕಟ್ಟಬೇಕು. ಸಡನ್ನಾಗಿ ಏನು ಜಂಪ್ ಮಾಡಿದ್ರು, ಏನು ವಿಷಯ, ಇವ್ರಿಗೆ ಇಷ್ಟ ಬಂದಾಗೆ ಜಾಸ್ತಿ ಮಾಡ್ಬೋದು ಅಂತ ಹೇಳಿದ್ರೆ ಅದು ಹಾಗೆ ಆಗಿದೆ. ಅವ್ರಿಗೆ ಇಷ್ಟ ಬಂದಾಗೆ ಜಾಸ್ತಿ ಮಾಡ್ಬೋದು. ಇದನ್ನು ಯಾರು ಪ್ರಶ್ನೆ ಮಾಡಲಿಕ್ಕಿಲ್ಲ, ನಮ್ಮ ರಾಜಕಾರಣಿಗಳೆಲ್ಲ ಪ್ರಶ್ನೆ ಮಾಡಲಿಕ್ಕಿಲ್ಲ, ನಮ್ಮ ಸರ್ಕಾರ ಪ್ರಶ್ನೆ ಮಾಡಲಿಕ್ಕಿಲ್ಲ ಅಂತ ಹೇಳಿದ್ರೆ ಅವ್ರು ಯಾಕೆ ಪ್ರಶ್ನೆ ಮಾಡಲ್ಲ ಅಂತೇಳಿ ನಾನು ನಿಮಗೆ ಉದಾಹರಣೆ ಸಮೇತವಾಗಿ ಹೇಳ್ತೇನೆ. ಏನಿಲ್ಲ, ಒಂದಿಷ್ಟು ಸಮಯಾವಕಾಶ ನನಗೆ ಕೊಡಿ, ಇದೊಂದು ಮುಖ್ಯವಾದ ವಿಷಯ ಆಗಿರೋದ್ರಿಂದ ಕೇಳ್ಕೊಳ್ತಾ ಇದ್ದೇನೆ. ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ. ಯಾಕೆ ನಮ್ಮ ಸರ್ಕಾರದವರು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ಯಾಕೆ ವಿರೋಧ ಪಕ್ಷದವರು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ಯಾಕೆ ಯಾವುದೇ ಒಬ್ಬ ರಾಜಕಾರಣಿ ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಮೊದಲದಾಗಿ ನಮ್ಮ ಈಗ ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ ಅಂದರೆ ಕಾಂಗ್ರೆಸ್ ಸರ್ಕಾರ ಇದೆ. ಅವ್ರು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಧ್ವನಿ ಎತ್ತ ಅಂತ ಧ್ವನಿ ಎತ್ತಲ್ಲ ಅಂತ ಕೇಳಿದ್ರೆ, ಡೈರೆಕ್ಟಾಗಿ ನಾನು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಯಾಕೆ ಧ್ವನಿ ಎತ್ತಲ್ಲ ಅಂತ ಕೇಳಿದ್ರೆ, ಅವ್ರದ್ದೇ ಸಿದ್ಧಾರ್ಥ ಕಾಲೇಜ್ ಇದೆ ಪ್ರೈವೇಟಾಗಿ. ಹೋಗಲಿ, ಅವ್ರು ಬೇಡ, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ನೀವು ಕೇಳಿದ್ರೆ, ಅವ್ರದ್ದೇ national hue national hill view public school ಇದೆ. ಸೊ ಅವ್ರ ಅದಕ್ಕೆ ಅವ್ರು ಪ್ರಶ್ನೆ ಮಾಡ್ತಾ ಇಲ್ಲ. ಇನ್ನು ನಮ್ಮ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಮಾತಾಡ್ಬೋದಲ್ಲ ಸ್ವಾಮಿ ಅಂತ ನೀವು ಕೇಳಿದ್ರೆ, ಗೃಹ ಮಂತ್ರಿಗಳಾದ ಪರಮೇಶ್ವರ್ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ, ಅವ್ರದ್ದೇ ಸಿದ್ಧಾರ್ಥ್ ಇನ್ಸ್ಟಿಟ್ಯೂಟ್ ಇದೆ. ಹೀಗೆ ಮತ್ತೆ ಯಾರ್ದಲ್ಲಿ ಇದೆಯಪ್ಪ ಅಂತ ನೀವು ಕೇಳಿದ್ರೆ, ನಮ್ಮ ಶಿಕ್ಷಣ ಮಂತ್ರಿಗಳಾದ ಮಧು ಬಂಗಾರಪ್ಪ ಅವ್ರದ್ದು ಮಲ್ನಾಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತು ಶರಾವತಿ ಡೆಂಟಲ್ ಕಾಲೇಜ್ ಇದೆ. ಸೊ ಅವರು ಕೂಡ ಪ್ರಶ್ನೆ ಮಾಡುವಂಗಿಲ್ಲ. ಹಾಗಾದ್ರೆ ನೀನು ಯಾರ್ದೆಲ್ಲ ಕಾಂಗ್ರೆಸ್ ಅವ್ರದ್ದು ಇದೆ ಅಂತ ನೀವು ಕೇಳಿದ್ರೆ ಒಂದೊಂದಾಗಿ ಹೇಳ್ತೀನಿ ಕೇಳಿ. ಶಾಮನೂರು ಶಿವ ಶಿವಶಂಕರಪ್ಪ ಹಿರಿಯ ಮುತ್ಸಂದಿ ಕಾಂಗ್ರೆಸ್ನ ರಾಜಕಾರಣಿಯವರು, ಅವ್ರದ್ದೇ ಶಾಮನೂರು ಮೆಡಿಕಲ್ ಕಾಲೇಜ್ ಇದೆ. ಇಡೀ ಮುಕ್ಕಾಲಂಶ ದಾವಣಗೆರೆನ ಅವರದ್ದಾಗಿರುವಾಗ ಇದೆ ಲೆಕ್ಕ. ಇನ್ನು ಈಶ್ವರ್ ಖಂಡ್ರೆ ಅವ್ರದ್ದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಇದೆ. ಸತೀಶ್ ಜಾರಕಿಹೊಳಿ ಅವ್ರದ್ದು ನಾಯಕ ಸ್ಟೂಡೆಂಟ್ ಫೆಡರೇಷನ್ ಇದೆ. ಆರ್ ವಿ ದೇಶಪಾಂಡೆ ಅವ್ರದ್ದು ಇಂಜಿನಿಯರಿಂಗ್ ಮತ್ತು I T I college ಇದೆ. ಎಚ್ ಕೆ ಪಾಟೀಲ್ ಅವ್ರದ್ದು ಹುಲ್ಕೋಟಿ ಶಿಕ್ಷಣ ಸಮೂಹ ಶಿಕ್ಷಣ ಸಂಸ್ಥೆಗಳಿದೆ. ಎಂ ಬಿ ಪಾಟೀಲ್ ಅವ್ರದ್ದು ಬಿ ಎಲ್ ಡಿ ಇ ಶಿಕ್ಷಣ ಸಂಸ್ಥೆಗಳಿವೆ. ಈ ಥರ ಇರುವಾಗ ನಮ್ಮ ಈಗ ಏನು ರಾಜ್ಯದಲ್ಲಿ ಸರ್ಕಾರ ಇದೆ ಕಾಂಗ್ರೆಸ್ ಅವರು, ಅವ್ರು ಹೇಗೆ ಕ್ವಶನ್ ಮಾಡ್ತಾರೆ? ಹೋಗ್ಲಿ, ಅವ್ರು ಬೇಡ, ವಿರೋಧ ಪಕ್ಷ ಬಿ ಜೆ ಪಿಯವ್ರು ಮಾಡ್ಬೋದಲ್ಲ, ಇದೊಂದು ಒಳ್ಳೆ ಅಸ್ತ್ರ ಅಲ್ಲ ಅವರಿಗೆ ಅಂತ ನೀವು ಕೇಳಿದ್ರೆ ಅವರು ಕೂಡ ಮಾಡಲ್ಲ. ಯಾಕಂತ ಹೇಳಿದ್ರೆ, ಏನು ನಮ್ಮ ಬಿ ಎಸ್ ಯಡಿಯೂರಪ್ಪ ಹಾಗೂ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಹಾಗೂ ಶಿವಮೊಗ್ಗ ಸಂಸದರಾದ B S B Y Raghavendra ಅವ್ರದ್ದೇ ಮೈತ್ರಿ ನರ್ಸಿಂಗ್ ಕಾಲೇಜ್ ಇದೆ, ಬಿ ಎಸ್ ಶಿಕ್ಷಣ ಸಂಸ್ಥೆ ಇದೆ, ಕುಮದತ್ತಿ ಶಿಕ್ಷಣ ಸಂಸ್ಥೆ ಇದೆ. ಇಷ್ಟೆಲ್ಲ ಇರುವಾಗ ಅವ್ರು ಹೆಂಗೆ ಪ್ರಶ್ನೆ ಮಾಡ್ತಾರೆ? ನಾವು ಮಾನವೀಯತೆಯಿಂದ ಯೋಚನೆ ಮಾಡಬೇಕಲ್ವಾ, ಆಗುತ್ತೆ ಅವ್ರಿಗೆ ಪ್ರಶ್ನೆ ಮಾಡಲಿಕ್ಕೆ, ಅವ್ರದ್ದೇ ಸ್ವಂತ ಇರಬೇಕಾದ್ರೆ. ಇನ್ನು ಜಿ ಎಂ ಸಿದ್ದೇಶ್ವರ್ ಅವ್ರದ್ದು ಇದೆ, ಈಗ ಯಾರ್ದೆಲ್ಲ ಇದ್ದಾರೆ ಅವರೆಲ್ಲ ಬಿ ಜೆ ಪಿ ಅವ್ರದ್ದು. ಜಿ ಎಂ ಸಿದ್ದೇಶ್ವರ್ ಅವ್ರದ್ದು G M I T college ಇದೆ.
ಬಿ ಸಿ ಪಾಟೀಲ್ ಅವ್ರದ್ದು ಕೌರವ ಶಿಕ್ಷಣ ಸಂಸ್ಥೆ ಇದೆ. ಮುರುಗೇಶ್ ನಿರಾಣಿ ಅವ್ರದ್ದು ನಿರಾಣಿ ಕಾಲೇಜ್ ಇದೆ. ಡಾಕ್ಟರ್ ಕೆ ಸುಧಾ ಸುಧಾಕರ್ ಅವ್ರದ್ದು ಶಾಂತ ವಿದ್ಯೆ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಇದೆ. ಪ್ರಭಾಕರ್ ಕೋರೆ ಅವ್ರದ್ದು ಕೆ ಎಲ್ ಇ ಕಾಲೇಜ್ ಇದೆ. ಈಶ್ವರಪ್ಪ, ಆ ಕಡೆನೆಲ್ಲ ಈ ಕಡೆಲ್ಲ ನಿಂತ ನೀರಾಗಿರುವಂಥ ಈಶ್ವರಪ್ಪ ಅವ್ರದ್ದು ಕೂಡ ಈಶ್ವರಪ್ಪ ಫೇಸ್ ಕಾಲೇಜ್ ಅಂತ ಇದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರದ್ದು ಜೊಲ್ಲೆ ಶಿಕ್ಷಣ ಸಂಸ್ಥೆಗಳಿದೆ. ಜೆ ಸಿ ಮಾಧುಸ್ವಾಮಿ ಅವ್ರದ್ದು J C M international school ಇದೆ. ಇನ್ನು ಕತ್ತಿ ಕುಟುಂಬ, ಆದರೆ ಉಮೇಶ್ ಕತ್ತಿ ಅವರೆಲ್ಲ ಇದ್ದಾರಲ್ಲ, ರಮೇಶ್ ಕತ್ತಿ, ಉಮೇಶ್ ಕತ್ತಿ ಅವ್ರದ್ದೆಲ್ಲ ಬಿ ಎಂ ಕತ್ತಿ ಶಿಕ್ಷಣ ಸಂಸ್ಥೆಗಳಿವೆ. ಇದು ಬಿ ಜೆ ಪಿಯವರು. ಅವರು ಪ್ರಶ್ನೆ ಮಾಡ್ಲಿಕ್ಕಾಗಲ್ಲ. ನಾವು ಯಾಕೆ ಇದನ್ನೆಲ್ಲ ಯೋಚನೆ ಮಾಡಬಾರ್ದು? ಅವ್ರಿಗೆ ಆಗತ್ತಾ? ಅವ್ರದ್ದೇ ಸ್ವಂತ ಇರುವಾಗ ಅವ್ರು ಹೇಗೆ ಪ್ರಶ್ನೆ ಮಾಡ್ತಾರೆ ಪಾಪ. ಇನ್ನು ಜೆ ಡಿ ಎಸ್ ಇಂದ ತಗೊಂಡ್ರೆ ನೀವು ಸಿ ಎಸ್ ಪುಟ್ಟರಾಜ್ ಅವ್ರದ್ದಿದೆ, ಎಸ್ ಟಿ ಜಿ ಶಿಕ್ಷಣ ಸಂಸ್ಥೆಗಳಂತೇಳಿ. ನೋಡಿ, ನಮ್ಮ ರಾಜಕಾರಣಿಗಳದ್ದೇ ಒಂದು ಇರೋ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅವ್ರದ್ದೇ ಇರುವಾಗ ಪಾಪ ಅವ್ರು ಹೇಗೆ ಕ್ವಶನ್ ಮಾಡ್ತಾರೆ? ಇನ್ನು ಉಳಿದಿದ್ದಂಥ ಅವ್ರದ್ದು ಭಾವನ ಮಕ್ಕಳದೋ ತಮ್ಮನ ಮಕ್ಕಳದೋ ಇಲ್ಲ ಅವ್ರಿಗೆ ಗೊತ್ತಿರುವಂಥವ್ರದ್ದು ಅವ್ರದ್ದೇ ಆಗಿರುತ್ತೆ. ಅದರಲ್ಲಿ ಒಂದು ಶೇರ್ ಗೀರೆಲ್ಲ ಇರುತ್ತೆ. ಈ ಥರ ಇರುವಾಗ ಅವ್ರು ಹೇಗೆ ಪ್ರಶ್ನೆ ಮಾಡ್ತಾರೆ? ಇನ್ನೂ ಕರೆಕ್ಟಾಗಿ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಇದು ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡೋದೇ ಇವ್ರುಗಳು, ಇವರೆಲ್ಲ ಚರ್ಚೆ ಮಾಡಿ ಇದು ಜಾಸ್ತಿ ಆಗಿರೋದು. ಹೀಗಿರುವಾಗ ಅವ್ರು ಹೇಗೆ ಪ್ರಶ್ನೆ ಮಾಡ್ಲಿಕ್ಕಾಗತ್ತೆ? ಅವರೇ ಮಾಡ್ಕೊಂಡು ಅವರೇ ಪ್ರಶ್ನೆ ಮಾಡಿದ್ರೆ ಅದು ಸರಿಯಾಗಲ್ಲ, ನಾಚಿಕೆಗೇಡಿನ ವಿಷಯ ಆಗುತ್ತಲ್ವಾ? ನಾವು ಇದನ್ನೆಲ್ಲ ಕೇಳಬಾರ್ದು. ಸುಮ್ಮನೆ ಅವ್ರು ಜಾಸ್ತಿ ಮಾಡಿರ್ತಾರೆ, ನಾವು ಕಟ್ಟಬೇಕು. ಈ ರಾಜಕಾರಣಿಗಳು ದೇವರನ್ನ ಯಾರು ಪ್ರಶ್ನೆ ಮಾಡಲ್ಲ ಇದೆಲ್ಲ. ಇನ್ನು ಮಾಡ್ಬೇಕಂತಂದ್ರೆ ಇನ್ನು ಯಾರು ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರೆ ನಾವೇ ಪ್ರಶ್ನೆ ಮಾಡಬೇಕು. ನಾವೇ ನಾವು ಪ್ರಶ್ನೆ ಮಾಡಿದ್ರೆ ಮಾತ್ರ ಇದ್ರ ಬಗ್ಗೆ ಏನೋ ಒಂದು ಕಮ್ಮಿ ಆಗ್ಬೋದೇನೋ ಅಂತ ನನಗೆ ಅನಿಸಿಕೆ. ನೋಡಿ, ನಿಮಗೆ ನಮ್ಮ ರಾಜಕಾರಣಿಗಳು ನಾವೇನು ಜನಪ್ರತಿನಿಧಿಗಳಂತ ಹೇಳ್ತೇವೆ, ಅವರು ಯಾವ ಥರ ಜನಪ್ರತಿನಿಧಿಗಳಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಿಮಗೆ ಸ್ಪಷ್ಟ ಇನ್ನೊಂದು ಉದಾಹರಣೆ ಕೊಡ್ಬೇಕಂದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಅವಾಗ ಮುಖ್ಯಮಂತ್ರಿಗಳು ಕೂಡ ಸಿದ್ದರಾಮಯ್ಯ ಆಗಿರ್ತಾರೆ, ಶಿಕ್ಷಣ ಇದು ಸಾರಿ ಆರೋಗ್ಯ ಸಚಿವರಾಗಿ ರಮೇಶ್ ಕುಮಾರ್ ಅವರಾಗಿರ್ತಾರಂತೆ. ಏನು ಈ ಖಾಸಗಿ ಆಸ್ಪತ್ರೆಗಳು ಜನರನ್ನ ಲೂಟಿ ಮಾಡ್ತಾ ಇದೆ, ಜನರ ರಕ್ತ ಹೀರ್ತಾ ಇದೆ ಅಂದ್ರೆ ಸಣ್ಣ ಪುಟ್ಟ ಆಪರೇಷನ್ಗೂ ಲಕ್ಷಗಟ್ಟಲೆ ಅದು ಇದು ಅಂತೇಳಿ ಒಟ್ಟಾರೆಯಾಗಿ ಯಥೇಚ್ಛವಾಗಿ ಫೀಸನ್ನು ತಗೊಳ್ತಾ ಇದ್ದಾರೆ, ಬಿಲ್ ಹಾಕ್ತಾ ಇದ್ದಾರೆ ಅಂತ ಹೇಳಿಗೋಸ್ಕರ ಅದನ್ನ ಕಡಿವಾಣ ಹಾಕ್ಬೇಕಂತೇಳಿ ಸಿದ್ದರಾಮಯ್ಯ ಮತ್ತು ಅವಾಗಿನ ಆರೋಗ್ಯ ಸಚಿವರಾದ ರಮೇಶ್ ಕುಮಾರ್ ಅವರು ಸೇರ್ಕೊಂಡು ಖಾಸಗಿ ವೈದ್ಯಕೀಯ ಸಂಸ್ಥೆ ನಿಯಂತ್ರಣ ವಿಧೇಯಕ ಅಂತೇಳಿ ಒಂದು ವಿಧೇಯಕ ವಿಧೇಯಕ ತರಲಿಕ್ಕೆ ಹೋಗ್ತಾರಂತೆ. ಏನಂತ ಹೇಳಿದ್ರೆ ಇದು ಇದು ಏನಂತ ಹೇಳಿದ್ರೆ ನೀವು ಯಥೇಚ್ಛವಾಗಿ ಲಕ್ಷಗಟ್ಟಲೆ ಎಲ್ಲ ಬಿಲ್ ಮಾಡ್ಲಿಕ್ಕಿಲ್ಲ, ಕರೆಕ್ಟಾಗಿ ಒಂದು ಬಿಲ್ಲನ್ನು ಮಾಡಿ ಒಂದು ಬೋರ್ಡ್ ಮಾಡಬೇಕು, ಈ ಥರ ಈ ಥರ ಇಷ್ಟಿಷ್ಟು ಇಷ್ಟಿಷ್ಟು ಫೀಸ್ ಅಂತೇಳಿ ಇದು ಮಾಡಬೇಕು, ನಿಮ್ಗೆ ಇಷ್ಟ ಬಂದಂಗೆ ನೀವು ಬಿಲ್ ಮಾಡಬಾರ್ದು, ಬಡವರ ರಕ್ತ ಹೀರಬಾರ್ದು ಅಂತೇಳಿ ಇದನ್ನು ವಿಧೇಯಕವನ್ನು ತರಲಿಕ್ಕೆ ಮುಂದಾಗ್ತಾರಂತೆ. ಆಗ ಸ್ವತಃ ಕಾಂಗ್ರೆಸ್ನ ಸ್ವತಃ ಸರ್ಕಾರದಲ್ಲಿರುವ ಕಾಂಗ್ರೆಸ್ನವರೇ ತುಂಬ ವಿರೋಧ ಮಾಡ್ತಾರಂತೆ. ಎಲ್ಲಿ ತನಕ ವಿರೋಧ ಮಾಡ್ತಾರಂತೆ ಅಂದರೆ ಹೈಕಮಾಂಡ್ಗೆ ಪತ್ರ ಬರೀತಾರಂತೆ, ಇದನ್ನ ಮಾಡಬಾರ್ದು, ಇದು ತಪ್ಪು ಅಂತೇಳಿ. ಬಡವರ ರಕ್ತ ಹೀರಿದ್ರೆ ಹೀರ್ಲಿ, ಬಡವರು ಕೊಡ್ಲಿ, ಎಲ್ಲಿಂದಾರು ಕೊಡ್ಲಿ, ಸಾಲ ಸೂಲ ಮಾಡಿ ಸಾಲ ತೀರ್ಸಕ್ಕಾಗ್ಲಿ ನೇಣಕಂಡು ಸಾಯ್ಲಿ, ಅದು ನಮ್ಗೆ ಬೇಡ, ಬಟ್ ಇದನ್ನೆಲ್ಲ ಮಾಡಬಾರ್ದು, ಇದು ತಪ್ಪು, ಸಿದ್ದರಾಮಯ್ಯ ಅವ್ರನ್ನ ರಮೇಶ್ ಕುಮಾರ್ ಅವ್ರನ್ನ ನೀವು ತಡಿಬೇಕು ಅಂತೇಳಿ ಅವರೇ ಪತ್ರ ಬರೀತಾರಂತೆ ಹೈಕಮಾಂಡ್ಗೆ.
ಹೋಗ್ಲಿ, ಅವಾಗ ವಿರೋಧ ಪಕ್ಷದಲ್ಲಿರೋ ನಮ್ಮ ಕಾಂಗ್ರೆಸ್ ಸಾರಿ ಬಿಜೆಪಿ ಮತ್ತು ಜೆ ಡಿ ಎಸ್ ಅವರವರಾದರೂ ಅವರು ಏನು ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ಮತ್ತೆ ರಮೇಶ್ ಕುಮಾರ್ ಅವರು ಸರಿ ಮಾಡ್ತಾ ಇದ್ದಾರೆ, ಇದು ಮಾಡಲಿ ಬಡವರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಸಪೋರ್ಟ್ ಮಾಡಲ್ಲಂತೆ, ಅವರು ಕೂಡ ವಿರೋಧವನ್ನ ಮಾಡ್ತಾರಂತೆ. ಎಲ್ಲಿ ತನಕ ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಬಂದ್ರೆ ಇದನ್ನ ತೆಗೆದು ಬಿಡ್ತೇವೆ ನಾವು ಅಂತೇಳಿ, ಈ ಒಂದು ವಿಧಿಯನ್ನು ತೆಗೆದು ಬಿಡ್ತೇವೆ ಅಂತೇಳಿ ಜೆ ಬಿಜೆಪಿ ಅವರು ಹೇಳ್ತಾರಂತೆ. ಅಲ್ಲಿ ತನಕ ಇವರೆಲ್ಲ ನಮ್ಮ ಬಡವರಿಗೆ ಒಳ್ಳೇದು ಮಾಡ್ಲಿಕ್ಕೆ ಹೋಗ್ತಾರಾ? ಇವರೆಲ್ಲ ಜನಪ್ರತಿನಿಧಿಗಳ? ಇಲ್ಲ, ಇವರೆಲ್ಲ ರಾಜಕಾರಣಿಗಳು. ಇವರು ರಾಜಕಾರಣ ಮಾಡ್ಲಿಕ್ಕೆ, ಇವರನ್ನ ಇವರು ಒಳ್ಳೇದು ಮಾಡ್ಕೊಳ್ಳಿಕ್ಕೆ, ಇವ್ರನ್ನ ಇವರು ಒಳ್ಳೇದಾಗ್ಲಿಕ್ಕೋಸ್ಕರ ಇವ್ರು ಹೋಗ್ತಾ ಇದ್ದಾರೆ. ಇವ್ರನ್ನ ಇವ್ರ ಕುಟುಂಬದವ್ರನ್ನ ಒಳ್ಳೇದು ಮಾಡ್ಲಿಕ್ಕೋಸ್ಕರ ಇವ್ರು ಹೋಗ್ತಾ ಇದ್ದಾರೆ, ನಮ್ಮನ್ನ ಒಳ್ಳೇದು ಮಾಡ್ಲಿಕ್ಕಲ್ಲ. ಇದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಈಗೇನು ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಇವರೆಲ್ಲ, ನಮ್ ಈ ನೀವೇ ಅರ್ಥ ಮಾಡ್ಕೊಳ್ಳಿ, ಇವ್ರಿಗೆ ಮೂವತ್ತು ಪರ್ಸೆಂಟ್ ನಾಳೆ ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ, ಇದನ್ನ ಯಾರು ಕೇಳಲಿಕ್ಕಾಗಲ್ಲ ನಮ್ಗೆ. ಹಂಗಂತೇಳಿ ನಮ್ಮ ಮಕ್ಕಳು ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ಲಿಕ್ಕೂ ಆಗಲ್ಲ. ಯಾಕಂತೇಳಿ ಗೌರ್ಮೆಂಟ್ ಸ್ಕೂಲ್ ಈಗ ಯಾವ ಥರ ಇದೆ ಅಂತ ನಮ್ಗೆ ಗೊತ್ತೇ ಇದೆಯಲ್ಲ, ಸ್ಪಷ್ಟತೆ ಇದೆ, ನಮ್ಮ ಕಣ್ಣೆದುರುಗಳೇ ಇದೆ ಯಾವ ಥರ ಇದೆ, ಎಲ್ಲಿ ಹೇಗಿದ್ದು ಗೌರ್ಮೆಂಟ್ ಸ್ಕೂಲ್ಗಳು ಯಾವ ಥರ ಪರಿಸ್ಥಿತಿ. ಒಂದು ಮಕ್ಕಳು, ಎರಡು ಮಕ್ಕಳು, ಮೂರು ಮಕ್ಕಳು, ಕೆಲವೊಂದಿಷ್ಟು ಬಂದೇ ಆಗಿದೆ, ಕೆಲವೊಂದು ಕಡೆಯಲ್ಲೆಲ್ಲ ಬಿಲ್ಡಿಂಗ್ ಬೀಳೋದು ಮಳೆಗಾಲದಲ್ಲಿ ಹಾಗಾಗಿದೆ, ಕೆಲವೊಂದು ಕಡೆಯಲ್ಲಿ ಶಿಕ್ಷಕರೇ ಇಲ್ಲ. ಈ ಥರ ಯಾಕೆ ಈ ಥರ ಅಂತ ಹೇಳಿದ್ರೆ ಶಿಕ್ಷಣ ಮಂತ್ರಿಯವ್ರದ್ದೇ ಪ್ರೈವೇಟ್ ಸ್ಕೂಲು ಶಿಕ್ಷಣ ಸಂಸ್ಥೆಗಳಿದೆ, ಉಪಮುಖ್ಯಮಂತ್ರಿಗಳದೇ ಈ ಥರ ಇದೆ ಎಲ್ಲ ಪಕ್ಷದಲ್ಲೂ. ಈ ಥರ ಇರುವಾಗ ಅವ್ರು ಹೆಂಗ್ರಿ ಗೌರ್ಮೆಂಟನ್ನು, ಗೌರ್ಮೆಂಟ್ ಸ್ಕೂಲ್ಗಳನ್ನ, ಗೌರ್ಮೆಂಟ್ ಆಸ್ಪತ್ರೆಗಳನ್ನು ಇಂಪ್ರೂವ್ಮೆಂಟ್ ಮಾಡ್ತಾರೆ? ದೇವರಣೆ ಮಾಡಲ್ಲ. ನಾವು ಸುಮ್ಮನೆ ಭರವಸೆ ಇಟ್ಕೊಂಡು ಇದು ಮಾಡೋದು. ಇನ್ನು ಕೆಲವೊಂದಿಷ್ಟು ಜನ ಏನಂತ ದತ್ತು ತಗೊಳ್ತಾರೆ, ನಾನು ಮಾಡ್ತೇನೆ ಅಂತ ಹೇಳಿದ್ರೆ, ನಾನು ಗೌರ್ಮೆಂಟ್ ಸ್ಕೂಲ್ನ ದತ್ತು ತಗೊಳ್ತೇನೆ ಅಂತೇಳಿ ಒಂದು ಸ್ಕೂಲ್ನ ದತ್ತು ತಗೊಳ್ತಾರೆ. ವಿಪರ್ಯಾಸ ಏನಂತ ಹೇಳಿದ್ರೆ ಅದೇ ಊರಲ್ಲಿ ಇಲ್ಲ ಪಕ್ಕದ ಊರಲ್ಲಿ ಅವ್ರದ್ದೇ ಎರಡು ಮೂರು ಶಿಕ್ಷಣ ಸಂಸ್ಥೆಗಳಿರುತ್ತೆ. ಅವ್ರು ಇದನ್ನ ಬಂದ್ ಮಾಡಿಸ್ಬೇಕಂತ ದತ್ತು ತಗೊಳ್ತಾರೆ ಹೊರತು ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ದೇವರನ್ನ ದತ್ತು ತಗೊಂಡಿರಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ. ಇವ್ರು ನಾಳೆ ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಏನೇ ಮಾಡಿದ್ರು ನಾವು ಕಟ್ಟಲೇಬೇಕು, ನಮ್ಗೆ ಬೇರೆ ಆಪ್ಷನ್ ಇಲ್ಲ. ಆ ಥರ ಮಾಡಿಟ್ಟಿದ್ದಾರೆ, ಮುಂದೆ ಮಾಡ್ತಾರೆ. ಇದನ್ನ ಧ್ವನಿ ಎತ್ತಬೇಕಂದ್ರೆ ಯಾರು ಧ್ವನಿ ಎತ್ತಾರೆ? ಅವರವರು ಯಾರು ಧ್ವನಿ ಎತ್ತಲ್ಲ, ನಾವೇ ಧ್ವನಿ ಎತ್ತಬೇಕು, ನಾವೇ ಬೀದಿಗೆ ಇಳಿದು ಹೋರಾಟ ಮಾಡಬೇಕು. ಎಲ್ಲಿ ತನಕ ನಾವು ಸುಮ್ಮನೆ ಇರ್ತೀವೋ ಅಲ್ಲಿ ತನಕ ಅವರೆಲ್ಲ ನಮ್ಮನ್ನ ಯಥೇಚ್ಛವಾಗಿ ಲೂಟಿ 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 ಮಾಡ್ತಾರೆ. ಬೇಜಾರು ವಿಷಯ ಅಂತ ಹೇಳಿದ್ರೆ ಶಿಕ್ಷಣದಲ್ಲೂ ಲೂಟಿ, ಆರೋಗ್ಯದಲ್ಲೂ ಲೂಟಿ, ಎಲ್ಲದರಲ್ಲೂ ಲೂಟಿ ಅಷ್ಟೇ. ಆ ಸ್ಕ್ಯಾಮು ಈ ಸ್ಕ್ಯಾಮು ಬೇಡ, ಇದು ಸ್ಕ್ಯಾಮೇ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇಲ್ಲಿ ತನಕ ನನಗೆ ಟೈಮ್ ಕೊಟ್ಟಿದ್ದಕ್ಕೆ ಧನ್ಯವಾದ ಅಂತ ಹೇಳ್ತಾ, ನಾನು ಹೇಳಿರೋ ಮಾತು ಸರಿ ಇದೆ ಅಂತ ಹೇಳಿದ್ರೆ ಒಂದಿಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.